ಪೂರ್ತಿ ನಿನಗೆ ಬಸ್ಸಾರು, ಹಳ್ಳಿ ಶೈಲಿ ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇರೋದು.
ಓಕೆ.
ಹಾಗಾಗಿ ಸ್ವಲ್ಪ ಜಾಸ್ತಿ ಅನ್ಸು. ಇದು ತುಂಬ ನಾರು ಬರುತ್ತೆ. ನಾವು ಹಚ್ಚುವಾಗ ನೋಡಿ ಈ ಥರ ತಕ್ಕೊಳ್ತಾ ಇದ್ರೆ ಹಚ್ಚೋದು ಸುಲಭ. ಇದಕ್ಕೆ ಒಂದು ಚಮಚ ಉಪ್ಪು.
ಸೊ ಏನಕ್ಕ ಇದು ಹಿಂಗೆ ಹಚ್ಚಿಟ್ಟಿರೋದು?
ಇದು ಬಾಳೆ ದಿಂಡು, ಬಾಳೆ ದಿಂಡು ಅಂದರೆ ಬಾಳೆ ಮರ, ಮರದಲ್ಲೇ ಬರೋವಂಥದ್ದು ಎಳೆ ಇದು. ಗೊತ್ತಿರುತ್ತೆ ಇದು ಬಾಳೆ ದಿಂಡು ಅಂತ. ಇದು ನೋಡಿ ನಾರಿರುತ್ತೆ, ಹೆವಿ ಫೈಬರ್ ಇರುತ್ತೆ, ರಿಚ್ ಫೈಬರ್ ಅಂತಾನೆ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ಮೀರಿದ ಮೆಡಿಸಿನ್ ಯಾವುದೂ ಇಲ್ಲ ಫೈಬರಲ್ಲಿ.
ಹಾಂ, ಸೊ ಯಾವ ರೀತಿ ಮಾಡೋದು ನೋಡೋದಾ?
ಇದ್ರಲ್ಲಿ ನಾನು ಇವಾಗ ಸಾಂಬಾರು ಮಾಡೋದು ತೋರಿಸ್ತೀನಿ, ಪಟಾಪಟ ಮಾಡ್ಕೊಬಿಡೋಣ.
ಓಕೆ ಓಕೆ ಅಕ್ಕ.
ಇವಾಗ ಇದು ನೆನೆಸಿಟ್ಟಿರೋ ಹುರುಳಿಕಾಳು, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಹಾಂ,
ನಾನು ಸ್ವಲ್ಪ ಬಾಳೆ ದಿಂಡು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ತೀನಿ, ಇಷ್ಟು ಸಾಕು ಅನಿಸುತ್ತೆ ಸ್ವಲ್ಪ.
ಓಕೆ.
ಇವಾಗ ಇದನ್ನು ಹಾಕೊಂಬಿಡೋಣ.
ಸೊ ಇದು ಹೆಚ್ಚು ಎಷ್ಟು ಹಚ್ಚಿಡಬೇಕು ಅಂತ ಹಚ್ಚಬೇಕು ಅಂತ?
ನಮಗೆ ನೋಡ್ಕೊಂಡು ಕ್ವಾಂಟಿಟಿನ, ಮನೇಲಿ ಎಷ್ಟು ಜನ ಇದ್ದೀವಿ, ನಮ್ಗೆ ಎಷ್ಟು ಬೇಕಾಗುತ್ತೆ ಅದ್ರ ಮೇಲೆ ನಾವು ಹಾಕೋಬೋದು. ನಾನು ಸ್ವಲ್ಪ ಜಾಸ್ತಿ ಇತ್ತಲ್ವ, ಅದು ಇಡೋಕ್ಕಾಗಲ್ಲ ಜಾಸ್ತಿ ದಿವಸ, ಕಪ್ಪಾಗ್ಬಿಡುತ್ತೆ. ಹಚ್ಚಿದ ಮೇಲಂತೂ ತುಂಬ ಹೊತ್ತು ಇಡೋಕ್ಕೆ ಆಗಲ್ಲ, ಬೇಗ ಸಾಂಬಾರು ಮಾಡ್ಕೊಂಬಿಡ್ಬೇಕು. ಇಲ್ಲ ಹಂಗೂ ಇಡಬೇಕಂದ್ರೆ ನೀರಲ್ಲಿ ಹಾಕಿಡ್ಬೇಕಾಗುತ್ತೆ. ಹಾಗಾಗಿ ಇರೋ ಅಷ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಹಾಗಾಗಿ ವೇಸ್ಟ್ ಆಗಲ್ಲ. ನೀರು ಹಾಕಿದ್ದೀನಿ.
ಹಾಂ.
ಇದಕ್ಕೆ ಎರಡು ಸ್ಪೂನ್ ಉಪ್ಪು ಹಾಕ್ಬಿಡ್ತೀನಿ, ಏಕೆಂದರೆ ಕಾಳು ಮತ್ತು ಬಾಳೆದಿಂಡು ಎರಡು ಹೆಚ್ಚಾಗಿರೋದ್ರಿಂದ ಎರಡು ಸ್ಪೂನ್ ಬೇಕಾಗುತ್ತೆ. ನಾವಿವಾಗ ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಬಿಡೋಣ. ಇವಾಗ ಅದು ಕಾಳು ಮತ್ತು ಬಾಳೆದಿಂಡು ಬೇಯ್ ಬೇಯೋ ಅಷ್ಟರಲ್ಲಿ ನಾನು ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಮಗೆ ಒಗ್ಗರಣೆಗೆ, ಕಾಳು ಮತ್ತು ದಿಂಡನ್ನ ಬಸಿತೀನಲ್ವ, ಬಸ್ದ ಮೇಲೆ ಮಾಡ್ಕೊಳ್ಳೋ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಕಾಯಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದಿಷ್ಟನ್ನ ಒಗ್ಗರಣೆಗೆ ಇಟ್ಟಿದ್ದೀನಿ. ಇದು ನಮಗೆ ಸಾಂಬಾರು ಮಸಾಲೆಗೆ ಇದನ್ನು ನಾವು ಹುರ್ಕೋಬೇಕು. ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ, ಸ್ವಲ್ಪ ಜೀರಿಗೆ, ಕರಿಮೆಣಸು, ಒಂದು ಟೊಮ್ಯಾಟೊ, ಕಾಯಿ ಇದಿಷ್ಟನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ನಾನು ಅದನ್ನು ಮಾಡೋದು ತೋರಿಸ್ತೀನಿ. ಇದು ಸಾಂಬಾರು ಒಗ್ಗರಣೆಗೆ ನಮಗೆ ಕಟ್ಟು ಬಸಿತೀವಲ್ವ, ಬಸ್ತಿರೋ ಕ ರಸನ ಹಾಕಿ ಮಸಾಲೆ ಹಾಕಿ ಮಾಡೋ ಸಾಂಬಾರಿಗೆ ಒಗ್ಗರಣೆಗಿದು. ಇದಿಷ್ಟು ನಾನು ತೋರಿಸ್ತೀನಿ, ಪಟಾಪಟ್ ಮಾಡ್ಕೊಂಬಿಡೋಣ. ಇವಾಗ ಇದು ಬಾಣಲೆ ಇಟ್ಟಿದ್ದೀನಿ ನಾನು, ಇದು ತೋರಿಸಿದ್ನಲ್ವ ಹುರಿದಿಟ್ಕೊಳ್ಳೋಣ ಅಂತ. ಇದೆಲ್ಲ ಹುರ್ಕೊಳ್ಳೋಕ್ಕೆ ಬಾಣಲೆ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದು ಕಬ್ಬಿಣದ ಬಾಣಲಿ, ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನ್ ಸ್ಟಿಕ್ಗಿಂತ ನಾನ್ ಸ್ಟಿಕ್ ಉಪಯೋಗಿಸ್ಬೇಡಿ ಅಂತ ಡಾಕ್ಟ್ರುಗಳೇ ಹೇಳೋದನ್ನು ಕೇಳಿಸ್ಕೊಂಡಿದ್ದೀವಿ. ಹಾಗಾಗಿ ನಾನು ಆದಷ್ಟು ಎಲ್ಲ ಕಬ್ಬಿಣದ ಪಾತ್ರೆಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಇದು ಕಬ್ಬಿಣದ ಬಾಣಲಿ. ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ, ಕರಿಬೇವು, ಮೆಣಸು ಮತ್ತು ಜೀರಿಗೆ. ಇದು ಸ್ವಲ್ಪ ಬಾಡಿದ ಮೇಲೆ ಟೊಮೆಟೊ ಮತ್ತು ಕಾಯಿ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಬಾಡಿದೆ, ಟೊಮೆಟೊ ಹಾಕ್ಬಿಡ್ತೀನಿ. ಹ್ಞೂ ಕಾಯಿ ಒಂದು ಹಾಕ್ಕೊಂಡು
ಕಾಯಿ ಹಾಕೋದ ಲಾಸ್ಟ್ ಇದು?
ಕಾಯಿ ಹಾಕಿ ಹ್ಞೂ ಇದೊಂದು ಐದು ನಿಮಿಷ ಸಾಕು.
ಹಾಂ, ಇದು ಫಸ್ಟ್ ಪ್ರೋಸೆಸ್ಸು.
ಹಾಂ, ಇದು ರುಬ್ಕೊಳ್ಳೋದಕ್ಕೆ ಸ್ವಲ್ಪ ತಣ್ಣಗಾಗಬೇಕು.
ಹಾಂ, ಸೊ ಎಷ್ಟು ವಿಸಿಲ್ ಹಾಕ್ಬೇಕಕ್ಕ?
ಒಂದು ನಾಲ್ಕೈದು ವಿಸಲ್ ಹಾಕ್ಬೇಕು. ಇವಾಗ ಒಂದು ಮೂರು ವಿಸಲ್ ಆಗಿದೆ, ಇನ್ನೂ ಎರಡು ವಿಸಲ್ ಆಗಲಿ. ಯಾಕಂದರೆ ಬಾಳೆ ದಿಂಡಲ್ವಾ, ಚೆನ್ನಾಗಿ ಬೇಯಬೇಕು. ಕಾಳು ಮತ್ತು ಬಾಳೆ ದಿಂಡು ಚೆನ್ನಾಗಿ ಬೇಯಬೇಕು. ಇವಾಗ ಜಾರ್ಗೆ ಹುರಿದಿಟ್ಕೊಂಡಿದ್ವಲ್ಲ, ಇದನ್ನ ರುಬ್ಬಕ್ಕೆ ಹಾಕ್ಕೊಳ್ಳೋಣ.
ಹಾಂ
ನೋಡಿ, ಒಂದು ನಾಲ್ಕು ತುಂಡು ಶುಂಠಿ ಸಾಕು.
ಹಾಂ ಓಕೆ, ಪೀಸಸ್ಸು.
ಹ್ಞೂ ಸಾಕು, ನಾಲ್ಕು.
ಹಾಂ ಹಾಂ,
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಇದು ಸ್ವಲ್ಪ ಹಾಕ್ಕೊಳ್ಳೋಣ.
ಕಾಳು. ಹಾಂ, ರುಬ್ಬಿಡೋದು ರುಬ್ಬಿಡೋದು.
ಇದಕ್ಕೆ ಖಾರದ ಪುಡಿ ಹಾಕಬೇಕು. ಇವಾಗ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮದು ತರಕಾರಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕಾಳು ಒಂದು ಮೂರು ಸ್ಪೂನ್ ಬೇಕು ಖಾರ, ಸಾಂಬಾರು ಜಾಸ್ತಿ ಆಗುತ್ತೆ.
ಜಾಸ್ತಿ ಖಾರ ಆಗಲ್ವಾ?
ಇಲ್ಲ ಇಲ್ಲ, ಸರಿ ಹೋಗುತ್ತೆ. ಇವಾಗ ಇದನ್ನು ರುಬ್ಕೊಂಬಿಡೋಣ.
ಸೊ ಇದು ರುಬ್ಬಿಟ್ಟಿರೋದು ಆಗಿದೆ ಅಲ್ಲ?
ಹಾಂ, ಆಗಿದೆ.
ಸೊ ಇವಾಗ ಏನಿದು?
ಇದು ಸಾರು ಒಗ್ಗರಣೆಗೆ.
ಹಾಂ ಅಕ್ಕ.
ಇವಾಗ ಬಸ್ಕೊಂಡಿರೋ ಕಟ್ಟಿದೆಯಲ್ಲ, ಬಸ್ಸಾರಿನ ಕಟ್ಟು, ಅದ್ರ ನಾನು ಪೂ ಪೂರ್ತಿ ನಿನಗೆ ಬಸ್ಸಾರು, ಹಳ್ಳಿ ಶೈಲಿ ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇರೋದು.
ಹಾಂ ಹಾಂ, ಓಕೆ.
ಹಾಗಾಗಿ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಆದರೆ ಇಷ್ಟೆಲ್ಲ ಹಾಕಿದ್ರೇ ಅದು ಚೆನ್ನಾಗಿ ಬರೋದು. ಬಸ್ಸಾರು ಮುದ್ದೆ ಫೇಮಸ್ ಅಲ್ವಾ, ಹಾಗಾಗಿ ಬಸ್ಸಾರು ಹೇಗೆ ಅಂತ ಅದರಲ್ಲಿ ನಾನು ಬಾಳೆ ದಿಂಡಿನ ಬಸ್ಸಾರು ಮಾಡ್ತಾ ಇರೋದು. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಇವಾಗ ಇದು ಒಗ್ಗರಣೆ ಬಂದಿದೆ. ಇದಕ್ಕೆ ಬಸ್ಸಿಟ್ಕೊಂಡಿರೋ ಕಾಳಿನ ರಸನ ಕಟ್ಟನ್ನ ಹಾಕೊಳ್ಳೋಣ.
ಸೊ ಇದೇ ಸಾರು ಇಲ್ಲಿದು.
ಹ್ಞೂ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿದ್ರೆ ಇದೇ ಸಾಂಬಾರು.
ಹಾಂ, ಸೊ ಇವಾಗ ಇಲ್ಲಿ ಹಾಕ್ಬಿಡೋದಾ ಇವಾಗಲೇ? ಹೆಂಗೆ ಅದು ರುಬ್ಬಿಟ್ಟಿರೋದು?
ಹಾಂ, ಹಾಕ್ಬಿಡ್ರಿ.
ಓಕೆ, ಇವಾಗ ಸಾರು ಫಟಾಫಟ್ ರೆಡಿ.
ಹಾಂ, ಸಾರು ರೆಡಿ ಆಯಿತು.
ಹ್ಞೂ,
ಏನೇ ಇದ್ರು ಊಟ ಮಾಡೋಕೆ ರೆಡಿ ಮಾಡ್ಕೋಬೇಕಷ್ಟೆ.
Wow, super. ಆ ಫ್ರಾಗ್ನೆನ್ಸ್ ಏನು ಚೆನ್ನಾಗಿ ಬರ್ತಾ ಇದೆ ಅಲ್ಲ?
ಹೌದು, ಹುರುಳಿಕಾಳು ತುಂಬ ಚೆನ್ನಾಗಿರುತ್ತೆ ಸಾಂಬಾರಿದು.
ಹಾಂ, ನೋಡಿ, ಒಂದೇ ಸೆಕೆಂಡ್ ಅದನ್ನು ಹಾಕಿದ ತಕ್ಷಣವೇ ಕಲರೇ ಚೇಂಜು, ಫುಲ್ ಸಾರು ರೆಡಿ.
ಹೌದು, ಇದಕ್ಕೆ ಉಪ್ಪು ಮತ್ತು ಹುಳಿನ ಸ್ವಲ್ಪ ನೋಡ್ಕೊಂಡು ಹಾಕೋಣ. ಟೊಮೆಟೊ ರುಬ್ಕೊಂಡಿದ್ವಿ, ಸ್ವಲ್ಪ ಹುಣಸೆ ರಸ ಹಾಕೋಬೇಕು.
ಹಾಂ ಹಾಂ
ಹಾಕ್ತೀನಿ ನೋಡಿ, ಇಷ್ಟು ಹುಣಸೆ ರಸ ಹಾಕೊಳ್ಳೋಣ. ಇದಕ್ಕೆ ಒಂದು ಚಮಚ ಉಪ್ಪು, ಯಾಕಂದರೆ ಆವಾಗಲೇ ಬೇಯುವಾಗ ಉಪ್ಪು ಹಾಕಿದ್ವಿ, ನೋಡ್ಕೊಂಡು ಹಾಕೋಬೋದು.
ಸೊ ಸೊ ಇವಾಗ ಮುಗೀತು ಅಷ್ಟೇ,
ಮುಗೀತು. ಈ ಸಾಂಬಾರು ಕುದ್ರೆ Ready, sambar ready.
ರೆಡಿ. Wow.
ಇವಾಗ ಇದು ಕಾಳು ಮತ್ತು ಬಾಳೆ ದಿಂಡಿ ಏನು ಬೇಯಿಸ್ಕೊಂಡು ಬಸ್ಕೊಂಡಿದ್ದೀವಲ್ಲ, ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ,
ಸೊ ಫಸ್ಟು ಅದು ಎಣ್ಣೆ ಕಾದಾಗ ಅವೆರಡು ಹಾಕಾದ್ಮೇಲೆ
ಹಾಂ ಬೆಳ್ಳುಳ್ಳಿ, ಹಸಿರು ಮೆಣಸು, ಇದಿಷ್ಟನ್ನು. ಅದಾದಮೇಲೆ ಸ್ವಲ್ಪ ಒಂದೆರಡು ನಿಮಿಷ ಆಗಲಿ, ಯಾಕಂದರೆ ಎಣ್ಣೆಯಲ್ಲಿ ಮೆಣಸಿನ್ಕಾಯಿನ ಸ್ವಲ್ಪ ಹುರಿಯೋದ್ರಿಂದ ಅಸಿ ಅಸಿಡಿಟಿ ಆಗಲ್ಲ.
ಹಾಂ ಹಾಂ ಓಕೆ.
ಇವಾಗ ನೋಡಿ, ಮೆಣಸಿನ್ಕಾಯಿ ಸ್ವಲ್ಪ ಬಾಯ್ಲಾಗಿದೆ, ಈರುಳ್ಳಿ ಹಾಕೊಳ್ಳೋಣ,
ಸೊ ಇವಾಗ ಈರುಳ್ಳಿ ಹಾಕ್ಬಿಡೋದು. ಸೊ ಅದಾದಮೇಲೆ
ಕರಿಬೇವು.
ಒಂದೇ ಸತಿ ಹಾಕ್ಬಿಡೋದು.
ಹಾಂ ಸ್ವಲ್ಪ ಫ್ರೈ ಆದಮೇಲೆ
ಹಾಂ, ಸೂಪರ್. ಹಾಂ
ಇದು ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಯಾಕೆಂದರೆ ನಾವು ಅಲ್ಲಿ ಬೇಯೋದಕ್ಕೆ ಉಪ್ಪು ಹಾಕಿದ್ವಿ. ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಸಾಕು.
ಹ್ಞೂ
ಇವಾಗ ಈರುಳ್ಳಿ ಬಂದಿದೆ, ಕಾಯಿ ತುರಿ ಹಾಕ್ಕೊಂಬಿಡೋಣ.
ಹ್ಞೂ
ಕಾಯಿ ತುರಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ಕಾಳು ಹಾಕೋಣ.
ಆಮೇಲೆ ಕಾಳು ಹಾಕೋಣ. ಓಕೆ,
ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಟೇಸ್ಟ್ನ ಅಂತಂದರೆ ಚೂರು ಜೀರಿಗೆ ಪುಡಿ ಇದು, ಹಾಂ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಆವಾಗ ಆ ಫ್ಲೇವರು.
ಹಾಂ ನಮ್ಮ ಅಜ್ಜಿ ಇದನ್ನು ಬೇರೆ ಥರನೇ ಮಾಡೋರು, ಹುರುಗಾಳು ಪುಡಿ ಅಂತ ಮಾಡೋರು.
ಹ್ಞೂ
ನಾನು ಅದು ಮಾಡಿಟ್ಕೊಂಡಿಲ್ಲ. ಇದು ಮಾಮೂಲಿ ಸಾಂಬಾರು ಪೌಡ್ರು, ಸ್ವಲ್ಪ ಸುಮ್ಮನೆ ಸ್ವಲ್ಪ ಟೇಸ್ಟ್ ಚೇಂಜ್ ಮಾಡ್ಕೊಳ್ಳೋಕ್ಕಷ್ಟೇ. ಇದು ಸ್ವಲ್ಪ ಖಾರ ಇರುತ್ತೆ. ಇದಕ್ಕೆ ಹುಚ್ಚೆಳ್ಳು ಬರುತ್ತಲ್ಲ, ಅದನ್ನು ಪೌಡ್ರ್ ಮಾಡಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಿಲ್ಲ, ಅದಕ್ಕೆ ನಾನು ಇವಾಗ ಹಾಕ್ತಾ ಇಲ್ಲ. ಅದು ಹಾಕಿದ್ರೆ ಇನ್ನೂ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಸೊ ಇದು ನಾವು ಮಾಡ್ಕೊತಿರೋದು ಕಾಳಿಗೆ, ಸಾರು ನೆಂಚ್ಕೊಳಕ್ಕೆ.
ಕಾಳು ಒಗ್ಗರಣೆ ಹಾಕ್ತೀವಲ್ಲ ಅದಕ್ಕೆ ಇದು, ಹಾಂ ನೆಂಚ್ಕೊಳ್ಳೋಕ್ಕೆ ಕಾಳ್ದು ಪಲ್ಯ ಅಂದರೆ ಬಾಳೆದಿಂಡು ಮತ್ತು ಹುರುಳಿಕಾಳ್ದು ಪಲ್ಯ ಇರುತ್ತಲ್ಲ ಇವಾಗ, ಡ್ರೈ ಪಲ್ಯ ಅದು.
ಹ್ಞೂ ಹ್ಞೂ ಓಕೆ,
ಇವಾಗ ಇದನ್ನು ನಾವು ಒಗ್ಗರಣೆ ಮಾಡಿ ಅದು ಅದನ್ನು ಬಸ್ತಿರೋದು, ಕುಕ್ಕರಿಂದ ಕೂಗಿಸಿ ಬಸ್ತಿರೋದು.
ಅದೇ ಕೂಗ್ಸಿಟ್ಟಿರ್ತೀವಲ್ಲ ಅದು. ಓಕೆ,
ಇವಾಗ ಈ ಒಗ್ಗರಣೆ ಹಾಕೊಳ್ಳೋಣ.
ಹಾಂ, ಆವಾಗಲೇ ಫಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು.
ಹಾಂ ಇದು ಒಗ್ಗರಣೆ ಬಂದಿದೆ, ಇವಾಗ ಇದಕ್ಕೆ ಹಾಕ್ಬಿಡೋಣ. ಬೇಯಿಸಿಟ್ಕೊಂಡಿರೋ
ಇದು ನೆಂಚ್ಕೊಳ ಕಾಳು.
ಹಾಂ ನೆಂಚ್ಕೊಳಕ್ಕೆ ಮಾಡ್ತಾ ಇರೋದು ಇದು.
ಸೊ ಸ್ನೇಹಿತರೆ, ಅಲ್ಲಿ ಸಾ ಸಾಂಬಾರು ರೆಡಿ ಆಗಿದೆ. ಸೊ ಇಲ್ಲಿ ಕಾಳು ರೆಡಿ ಆಗ್ತಾ ಇದೆ ಅಷ್ಟೇ ಅಲ್ವಾ ಅಕ್ಕ? ಈಗ
ಹಾಂ ಇದಕ್ಕೆ ಕಾಂಬಿನೇಷನ್ ಮುದ್ದೆ ಮಾಡಿಬಿಟ್ರೆ ಆಹಾ, ಬಸ್ಸಾರು ಮುದ್ದೆ.
ಮುಗೀತು. ವಾ, ಸೂಪರ್.
ಹ್ಞೂ.